ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ದಿನ ಬಂದೇ ಬಿಡ್ತು ಅನ್ನೋದು ನಿಜಕ್ಕೂ ನಮ್ಮೆಲ್ಲ ಹಿಂದೂಗಳಿಗೆ ಸಂತೋಷ ಪಡುವಂಥ ವಿಚಾರ. ಏನದು ನೀವು ಗಮನಿಸ್ತಾ ಬನ್ನಿ. ಯಾವಾಗ ಜ್ಞಾನವಾಪಿ ಮಂದಿರದ ಮಸೀದಿ ಅಂತ ನಾನು ಹೇಳೋದಿಲ್ಲ, ಅದಕ್ಕೆ ಮಂದಿರ ಅಂತಲೇ ಹೇಳೋದು. ಯಾಕಂದರೆ ಮಸೀದಿಗೆ ಯಾರು ಜ್ಞಾನವಾಪಿ ಅಂತ ಹೆಸರು ಇಡೋದಿಲ್ಲ. ವಾಪಿ ಅಂದ್ರೆ ಕೊಳ ಅಂತ ಅರ್ಥ, ಜ್ಞಾನ ಅಂದ್ರೆ ಜ್ಞಾನ ಅಂತ, ಜ್ಞಾನದ ಕೊಳ ಅಂತ. ಜ್ಞಾನದ ಕೊಳ ಅಂತ ಯಾರಾದರೂ ಮಸೀದಿಗೆ ಹೆಸರು ಇಡ್ತಾರನ್ರಿ? ಇರಲಿ, ವಿಷಯ ಅದಲ್ಲ. ಈ ಜ್ಞಾನವಾಪಿ ಮಂದಿರದ ವಿಚಾರವಾಗಿ ಯಾವಾಗ ಇದನ್ನು ಕಾರ್ಬನ್ ಡೇಟಿಂಗ್ ಮಾಡಬೇಕು, ಸರ್ವೆ ಮಾಡಬೇಕು ಅಂತ ಆರ್ಡರ್ ಆಗುತ್ತೋ ವಾರಣಾಸಿ ಜಿಲ್ಲಾ ನ್ಯಾಯಾಲಯದಲ್ಲಿ, ಆವಾಗ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾರೆ ಈ ಮತಾಂಧರು. ಮೊರೆ ಹೋದವರು ಒಂದು ಪ್ರಶ್ನೆಯನ್ನು ಇಡ್ತಾರೆ, ಏನಂತ? ಈ ಕೇಸಿನ ಮೇಂಟೈನೇಬಿಲಿಟಿ ಇಲ್ಲ. ಏನಿದು ಮೇಂಟೈನೇಬಿಲಿಟಿ ಅಂದ್ರೆ ಏನು? ಅಂದರೆ ಈ ಪ್ರಕರಣವನ್ನು ಪುರಸ್ಕರಿಸುವ ಹಾಗಿಲ್ಲ, ಇದನ್ನು ತೆಗೆದುಕೊಳ್ಳಬಾರದು. ಯಾಕೆ ತಗೋಬಾರ್ದು ಅಂದರೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ PVNarasimharao ಅವರು ಜಾರಿ ಮಾಡಿದಂಥ, ತಿದ್ದುಪಡಿ ಮಾಡಿದಂಥ Places of Worship Act nineteen ninety one, ಅದರ ಪ್ರಕಾರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಈಚೆಗೆ ಯಾವ ಯಾವ ಮಂದಿರ, ಯಾವ ಯಾವ ಗಿರಿಜಾಘರ್, ಯಾವ ಯಾವ ಗುರುದ್ವಾರ, ಯಾವ ಯಾವ ಚರ್ಚು, ಯಾವ ಯಾವ ಮಸೀದಿ ಯಾವ ಸ್ಥಿತಿಯಲ್ಲಿದ್ದಾವೋ ಅದೇ ಸ್ಥಿತಿಯಲ್ಲಿ ಅವನ್ನು ಬಿಡಬೇಕು, ಅದರ ಸ್ವರೂಪವನ್ನು ಬದಲಿ ಮಾಡಬಾರದು. ಹಾಗಂತ ಒಂದು ಅಮೆಂಡ್ಮೆಂಟ್ ಮಾಡಿರ್ತಾರೆ PVNarasimharao ಅವರು. ಆದರೆ ಅದರ ಒಳಗಡೆ ಇನ್ನೊಂದು ಅಂಶವನ್ನು ಸೇರಿಸಿರುತ್ತಾರೆ, ಅದು ಈ ಮತಾಂಧರಿಗೆ ಅರ್ಥವೇ ಆಗಿರೋದಿಲ್ಲ. ಅದೇನೆಂದರೆ, ಯಾವ ಕಟ್ಟಡಗಳು ಪಾರಂಪರಿಕವಾಗಿದ್ದಾವೋ, ಯಾವ ಕಟ್ಟಡಗಳು ನೂರು ವರ್ಷಕ್ಕಿಂತ ಹೆಚ್ಚಿನ ಹಳೆಯದಾಗಿದ್ದಾವೋ, ಯಾವ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧೀನದಲ್ಲಿದ್ದಾವೋ ಅಂಥ ಕಟ್ಟಡಗಳನ್ನು ಹೊರತುಪಡಿಸಿ ಈ ಕಾಯ್ದೆಯನ್ನು ಜಾರಿಗೆ ತರಲಾಗುತ್ತದೆ. ಅಂದರೆ ಈ ದೇಶದಲ್ಲಿರುವಂಥ ಎಲ್ಲ ಹಳೆ ಬಿಲ್ಡಿಂಗ್ಗಳ ಮೇಲೆ ಕೂಡ ನಾವು ಕೇಸ್ ಹಾಕಬಹುದು. ಅಂದರೆ ಯಾವ ಕಟ್ಟಡದ ಒಳಗಡೆ, ಹೊರಗಡೆ ಮಸೀದಿ ಅಂಥೇಳಿ ಒಳಗಡೆ ದೇವರು ಅಥವಾ ಮೂರ್ತಿ ಅಥವಾ ಯಾವುದೇ ಚಿಹ್ನೆಗಳಿದ್ದ ಸಂದರ್ಭದಲ್ಲಿ ಅದರ ಸರ್ವೆ ಮಾಡಲಿಕ್ಕೆ, ಸಮೀಕ್ಷೆ ಮಾಡಲಿಕ್ಕೆ ಎಲ್ಲ ರೀತಿಯ ಅಧಿಕಾರ ಇದೆ ಅಂತ ಆಯಿತು. ಮೊನ್ನೆ ಸಂಭಲ್ನಲ್ಲಿ ಭಾಳ ದೊಡ್ಡ ಗಲಾಟೆ ಆಯಿತು, ನಿಮಗೆಲ್ಲ ಗೊತ್ತಿದೆ. ಈ ಗಲಾಟೆ ಯಾವ ತಿರುವನ್ನು ಪಡೀತು ಅಂದರೆ, ಈಗ AshwiniUpadhyay ಅನ್ನುವಂಥ ಒಬ್ಬ ರಾಷ್ಟ್ರವಾದಿ ಹಿಂದೂವಾದಿ ವಕೀಲ, ಸುಪ್ರೀಂ ಕೋರ್ಟ್ ವಕೀಲ, ಕೋರ್ಟಿನಲ್ಲಿ ಒಂದು ದಾವೆಯನ್ನು ಹೂಡಿದ್ದಾರೆ. ಏನು ದಾವೆ? ಆತ ಸ್ವತಃ Places of Worship Act nineteen ninety one ಏನಿದೆ, ಇದರ ಸಿಂಧುತ್ವವನ್ನೇ ಪ್ರಶ್ನಿಸಿದ್ದಾರೆ, ಇದರ ಸಾಂವಿಧಾನಿಕತೆಯನ್ನೇ ಪ್ರಶ್ನ ಪ್ರಶ್ನಿಸಿದ್ದಾರೆ, ಇದು ಕಾನ್ಸ್ಟಿಟ್ಯೂಷನಲ್ ಹೌದು ಅಲ್ಲೋ ಅನ್ನೋದನ್ನು ಪ್ರಶ್ನೆ ಮಾಡಿದ್ದಾರೆ. ಯಾಕೆ ಹೀಗೆ ಪ್ರಶ್ನೆ ಮಾಡಿದ್ದಾರೆ? ಯಾಕೆ ಹೀಗೆ ಪ್ರಶ್ನೆ ಮಾಡಿದ್ದಾರೆ ಅಂತಂದರೆ, ಭಾರತ ದೇಶ ಇದೊಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಯಾವುದೇ ವಿಷಯವನ್ನು ನಾವು ವ್ಯಾಜ್ಯವನ್ನು ತೀರ್ಮಾನಿಸಬೇಕು ಅಂದರೆ ಈ ದೇಶದಲ್ಲಿ ನ್ಯಾಯಾಂಗ ಅನ್ನುವಂಥ ಒಂದು ವ್ಯವಸ್ಥೆ ಇದೆ. ಆ ನ್ಯಾಯಾಂಗ ವ್ಯವಸ್ಥೆಗೆ ಹೊರತುಪಡಿಸಿ ಯಾವುದಾದ್ರೂ ವಿಧೇಯಕ ಇದ್ದ ಸಂದರ್ಭದಲ್ಲಿ, ಅಂದರೆ ನೀವು ಕೋರ್ಟ್ಗೆ ಹೋಗ್ಲಿಕ್ಕಾಗೋದಿಲ್ಲ, ಅಲ್ಲಿಗೆ ಮುಗಿದೋಯ್ತು ಅನ್ನೋದಾದರೆ ಅದನ್ನು ಹೇಗೆ ನಾವು ಸಂವಿಧಾನಾತ್ಮಕ ಅನ್ಲಿಕ್ಕಾಗತ್ತೆ? ಈಗ Places of Worship Act nineteen ninety one ಇದೆ, ಇದನ್ನು ನೀವು ಪ್ರಶ್ನೆಯೇ ಮಾಡೋದಿಲ್ಲ ಅಂದರೆ ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ವಿಚಾರ. ಆದ್ದರಿಂದ ಈ ಕಾಯ್ದೆಯೇ ಕಾನೂನು ಬಾಹಿರ ಅಂತ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಅಶ್ವಿನಿ ಕುಮಾರ್ ಉಪಾಧ್ಯಾಯ ಹಾಕಿದ್ದಾರೆ. ಇದು ಅಶ್ವಿನಿ ಕುಮಾರ್ ಉಪಾಧ್ಯಾಯ ಮಾತ್ರ ಅಲ್ಲ, ಈಗಾಗಲೇ ಹಲವಾರು ಜನ ಈ ರೀತಿಯ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಗಳು ಸುಪ್ರೀಂ ಕೋರ್ಟ್ನಲ್ಲಿ ಧೂಳು ಹಿಡಿದುಕೊಂಡು ಕೂತಿದ್ದಾವೆ. ಒಂದು ವಿಷಯವನ್ನು ಗಮನಿಸಬೇಕು ನೀವು, ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸುಪ್ರೀಂ ಕೋರ್ಟ್ ಒಂದು ನೋಟಿಸನ್ನು ಕೊಟ್ಟಿತ್ತು. ಏನಂತ? ಈ ರೀತಿ ಪ್ರಿನ್ಸಿಪಲ್ ಏನಿದೆ ಇದರದ್ದು, ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ದು, ಇದು ಸಿಂಧುತ್ವ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಎಲ್ಲ ಕಡೆ ಸಮೀಕ್ಷೆ ಮಾಡಬಹುದು ಅಂತ ಅರ್ಜಿದಾರರು ಕೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನಿಲುವೇನು ಅಂತ ಸುಪ್ರೀಂ ಕೋರ್ಟು ನೋಟಿಸನ್ನು ಕೊಡುತ್ತೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಮತ್ತು ಕಾನೂನು ಸಚಿವಾಲಯಕ್ಕೆ. ಆದರೆ ಕೇಂದ್ರ ಸರ್ಕಾರ ಇಲ್ಲಿಯವರೆಗೂ ಅದಕ್ಕೆ ಉತ್ತರವನ್ನೇ ಕೊಟ್ಟಿಲ್ಲ. ನೋಡಿ, ನಮ್ಮದು ಹಿಂದೂ ಸರ್ಕಾರ ಅಂತ ಭಾರತೀಯ ಜನತಾ ಪಾರ್ಟಿ ಹೇಳ್ತೀವಿ, ಆದರೆ ಯಾವಾಗ ಕಾನೂನು ಮತ್ತು ಸುವ್ಯವಸ್ಥೆಯ ವಿಚಾರ ಬರುತ್ತೋ ಅದು ಕೂಡ ಸೂಕ್ಷ್ಮವಾಗಿ ಅಲ್ಲಿಂದ ಪಲಾಯನ ಮಾಡುವಂಥ ಕೆಲಸ ಮಾಡ್ತದೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಈಗೇನಾಗಿದೆ, ಭಾರತ ದೇಶದಲ್ಲಿ ಕೇವಲ ಸಂಭಲ್ಗೆ ಮಾತ್ರ ಇದು ಸೀಮಿತವಾಗಲಾರದೆ ಮಧ್ಯಪ್ರದೇಶದ ಮಸೀದಿಯಿಂದ ಹಿಡಿದು ಮಥುರಾದಿಂದ ಹಿಡಿದು ಭಾರತ ದೇಶದಲ್ಲಿರುವಂಥ ನಲವತ್ತು ಸಾವಿರ ದೇವಸ್ಥಾನಗಳು ಮಸೀದಿಯಾಗಿರುವಂಥ ದಾಖಲಾತಿಗಳಿದ್ದಾವೆ. ಅದರ ಕುರಿತು ಹೋರಾಟ ನಡೆಯುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಯಾಕೆ ಹೀಗಾಯ್ತು? ಯಾಕೆ ಹೀಗಾಯ್ತು ಅಂತಂದ್ರೆ ಕಾನೂನನ್ನು ಈ ಮತಾಂಧರು ಒಪ್ಪೋದಿಲ್ಲ. ಯಾವ ಮೊಘಲರು ದಾಳಿಕೋರರು ಈ ದೇಶದ ಮೇಲೆ ದಾಳಿ ಎತ್ ಮಾಡಿ ಒಂದೇ ಒಂದು ಮಸೀದಿಯನ್ನು ಕಟ್ಟಲಾರದೆ ನಮ್ಮ ಮಂದಿರವನ್ನೇ ಒಡೆದು ಹಾಕಿ ಅದರ ಮೇಲೆ ಗುಂಬಜ್ ಕಟ್ಟಿಕೊಂಡು ಮಸೀದಿ ಅಂತ ಹೇಳ್ಕೊಂಡು ಓಡಾಡಿದ್ದಾರೆ. ಮೊದಲನೇದಾಗಿ ನಾವು ಪೂಜಾಗೃಹ ಮತ್ತು ಪ್ರಾರ್ಥನಾ ಸ್ಥಳಕ್ಕಿರುವ ವ್ಯತ್ಯಾಸವನ್ನು ಅರಿಯಬೇಕು. ಒಂದು ಪೂಜಾಗೃಹ, ಒಂದು ದೇವಸ್ಥಾನ ಅಂದರೆ ಅಲ್ಲಿ ಒಂದು ಮೂರ್ತಿ ಇರುತ್ತೆ, ಅದಕ್ಕೆ ಸಂಕಲ್ಪ ಮಾಡಲಾಗತ್ತೆ, ಪೂಜೆಗಳು ನಡೀತವೆ, ಅಲ್ಲಿ ವಿಧಿವಿಧಾನಗಳಿದ್ದಾವೆ, ಅದರದೇ ಆದಂಥ ಸಂಪ್ರದಾಯಗಳಿದ್ದಾವೆ, ಅದಕ್ಕೆ ನಾವು ಪೂಜಾಗೃಹ ಅಂತೀವಿ. ಹಾಗಾದರೆ ಪ್ರಾರ್ಥನಾ ಸ್ಥಳ ಅಂದ್ರೆ ಏನು? ಪ್ರಾರ್ಥನಾ ಸ್ಥಳ ಅಂದರೆ it is a hall, prayer hall ಅಂತ. ಈಗ ಕ್ರಿಶ್ಚಿಯನ್ನರು ಚರ್ಚ್ಗೆ ಹೋಗ್ತಾರೆ. ಚರ್ಚಿನಲ್ಲಿ ಏನು, ಅಲ್ಲಿ ನಿಂತು ಪ್ರಾರ್ಥನೆಯನ್ನು ಮಾಡಿ ಬರ್ತಾರೆ ಅವರು. ಆಜಾನ್ ಮಾಡ್ತಾರೆ, ಮತ್ತು ನಮಾಜ್ ಮಾಡ್ತಾರೆ. ನಮಾಜ್ ಎಲ್ಲಿ ಮಾಡ್ತಾರೆ? ಕಾಬಾಗೆ ಮುಖ ಮಾಡಿದಂಥ ಒಂದು ಗೋಡೆಯ ಮುಂದೆ ಅವರು ನಿಂತುಕೊಂಡು ಯಾವುದೇ ವಿಗ್ರಹವನ್ನು ಪೂಜಿಸಲಾರದೆ ಕೇವಲ ಕಾಬಾಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ನೋಡಿ, ಒಂದು ಪಾರ್ಕ್ ಇರುತ್ತೆ. ಪಾರ್ಕ್ನಲ್ಲಿ ನೂರಾರು ಜನ ನಿಂತು ಕಾಬಾ ಕಡೆ ಮುಖ ಮಾಡಿ ನಾನು ನಮಾಜ್ ಮಾಡ್ತೀನಿ ಅಂತ ನಮಾಜ್ ಮಾಡಿದ ಮಾರನೇ ದಿವಸ ಅದೇನಾದರೂ ಮಸೀದಿ ಆಗಲಿಕ್ಕೆ ಸಾಧ್ಯವಿದೆಯಾ? ಅಥವಾ ಒಂದು ಮಸೀದಿಯ ಒಳಗಡೆ ಒಂದು ನೂರು ಜನ ಹಿಂದೂಗಳ ಒಳಗೆ ಹೋಗಿ ಅಲ್ಲಿ ಹನುಮಾನ್ ಚಾಲೀಸ ಓದಿದ ತಕ್ಷಣ ಅದು ದೇವಸ್ಥಾನ ಆಗ್ಲಿಕ್ಕೆ ಸಾಧ್ಯವಾ? ಅಂದರೆ ಕೇವಲ ಒಂದು ಸ್ವರೂಪದಿಂದ ಅಥವಾ ನಾವು ಬಳಕೆ ಮಾಡುವುದರಿಂದಾಗಿ ಅದರ ಐಡೆಂಟಿಟಿಯನ್ನು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ಅದರ ವಸ್ತುಸ್ಥಿತಿಯನ್ನು ಅರಿಯಬೇಕು. ವಸ್ತುಸ್ಥಿತಿ ಅಂದರೆ ಏನು? ಯಾವುದೇ ಒಂದು ಮಸೀದಿಯನ್ನು ಮಂದಿರದ ಮೂಲಕ ಮಸೀದಿ ಆದ ಸಂದರ್ಭದಲ್ಲಿ ಅದರ ಮೂಲ ಸ್ವರೂಪ ಏನಿತ್ತು ಅನ್ನುವುದನ್ನು ನಾವು ತಿಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಭಾರತ ದೇಶದಲ್ಲಿ ಏನಾಯಿತು, ಮೂರೇ ಮೂರು ಸ್ಥಳಗಳನ್ನು ಬಿಟ್ಟುಕೊಡಿ ಅಂತ ಈ ದೇಶದ ಹಿಂದೂಗಳು ಕೇಳಿದ್ರು. ಹೇಗೆ ಪಾಂಡವರು ಕೌರವರಿಗೆ ಐದು ಗ್ರಾಮ ಕೊಟ್ಬಿಡಿ ಬಿಟ್ಬಿಡ್ತೀವಿ ಅಂತ ಕೇಳಿದರು, ಯುದ್ಧ ಮಾಡೋದು ಬೇಡ ಅಂದಾಗ ಕೌರವ ಹೇಳ್ತಾನೆ, ಒಂದು ಸೂಜಿ ಮೊನೆಯಷ್ಟು ಭೂಮಿಯನ್ನು ಕೂಡ ನಿಮಗೆ ಕೊಡೋದಿಲ್ಲ, ಬೇಕಾದ್ರೆ ಯುದ್ಧ ಮಾಡಿ ಗೆದ್ಕೊಳ್ಳಿ ಅಂತ ಹೇಳ್ತಾನೆ. ಈ ಮತಾಂಧರು ಮಾಡಿದ್ದು ಅದೇ. ನಾವು ಅಯೋಧ್ಯೆಯನ್ನು ಬಿಟ್ಕೊಡಿ, ಕಾಶಿಯನ್ನು ಬಿಟ್ಕೊಡಿ, ಮಥುರೆಯನ್ನು ಬಿಟ್ಕೊಡಿ. ಅಶೋಕ್ ಸಿಂಗಲ್ ಅವರು ಈ ಮಾತನ್ನು ಸ್ಪಷ್ಟವಾಗಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹೇಳ್ತಾರೆ. ನೋಡಿ, ನಾವು ಯಾವುದೇ ವಿಚಾರಕ್ಕೆ ಬರಲ್ಲ, ಯಾವುದೇ ವಿವಾದವನ್ನು ಮಾಡೋದಿಲ್ಲ, ನಾವು ಕೇವಲ ಮೂರೇ ಮೂರು ಸ್ಥಳಗಳನ್ನು ಕೇಳ್ತಾ ಇದ್ದೇವೆ, ನಮ್ಮ ಪ್ರಾಚೀನ ಅಸ್ಮಿತೆ ಅದು, ಬಿಟ್ಕೊಟ್ಬಿಡಿ, ನಾವು ಯಾವುದೇ ದೇವಸ್ಥಾನವನ್ನು ಕೇಳೋದಿಲ್ಲ, ನಾವು ಬಿಟ್ಟು ಕೊಡೋದಿಲ್ಲ ಅಂತ ಇವ್ರು ಹೇಳ್ತಾರೆ. ಅದಾದಮೇಲೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಅದಾದಮೇಲೆ ಅಯೋಧ್ಯೆ ದೇವಸ್ಥಾನ ಆಗಿದೆ, ಅದ್ರ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಆದರೆ ಯಾವುದನ್ನು ಸಹಜವಾಗಿ ಬಗೆಹರಿಸಿಕೊಳ್ಳಿಕ್ಕೆ ಈ ಮತಾಂಧರಿಂದ ಸಾಧ್ಯ ಇತ್ತು, ಅದು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಈ ದೇಶದ ಕಾನೂನಿನ ಮೊರೆ ಹೋಗಲಿಕ್ಕೆ ಹಿಂದೂಗಳು ಸಿದ್ಧ ಸಿದ್ಧರಾಗಿದ್ದಾರೆ. ಅದಕ್ಕೆ ಈಗ ಡಿಸೆಂಬರ್ ಹನ್ನೆರಡು ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಇದರ ಕುರಿತಾದಂಥ ವಿಚಾರಣೆ ನಡೆಯುತ್ತೆ. ಇದಕ್ಕಾಗಿ ಒಂದು ವಿಶೇಷ ಬೆಂಚನ್ನು ಪ್ರತಿಷ್ಠಾಪಿಸಿದ್ದಾರೆ Honourable Chief Justice Sanjiv Khanna ಅವರು. ಈ ಬೆಂಚಿನಲ್ಲಿ ಯಾರಿರ್ತಾರೆ? ಸಂಜೀವ್ ಖನ್ನಾ ಇರ್ತಾರೆ, Honourable Justice K V Viswanathan ಇರ್ತಾರೆ, ಆಮೇಲೆ ಆನರೇಬಲ್ ಜಸ್ಟಿಸ್ ಸಂಜಯ್ ಕುಮಾರ್ ಇರ್ತಾರೆ. ಈ ತ್ರಿಸದಸ್ಯ ಪೀಠದಲ್ಲಿ ಇದರ ಸಿಂಧುತ್ವದ ಕುರಿತು, ಯಾವುದು ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ನ ಸಿಂಧುತ್ವದ ಕುರಿತಾದಂಥ ವಿಚಾರಣೆ ನಡೆಯಲಿದೆ. ಅಲ್ಲಿಗೆ ಒಂದಂತೂ ದಿಟ, ಈ ದೇಶದಲ್ಲಿ ಯಾವುದನ್ನು ನೀವು ನಮಗೆ ಪ್ರೀತಿ ವಿಶ್ವಾಸದ ಮೂಲಕ ಕೊಡಲಿಕ್ಕೆ ಸಿದ್ಧರಿಲ್ಲವೋ ಅದನ್ನು ಕಾನೂನಿನ ಮೂಲಕ ನಾವು ತೆಗೆದುಕೊಳ್ಳಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹಿಂದೂಗಳು ಧ್ವನಿಯನ್ನು ಎತ್ತಿದ್ದಾರೆ. ಏನಾಗತ್ತೆ ಹನ್ನೆರಡನೇ ತಾರೀಕು ಸಂಜೆ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.